Audio Jungle. Audio Jungle.
ಸಮಯಕ್ಕೆ ಬಾರದ ಬಸ್, ತಪ್ಪದ ವಿದ್ಯಾರ್ಥಿಗಳ ಪರದಾಟ. ವಾರದಲ್ಲಿ ಎರಡು ಮೂರು ದಿನ ಮೊದಲು ತರಗತಿ ತಪ್ಪಿಸಿಕೊಳ್ಳುವ ವಿದ್ಯಾರ್ಥಿಗಳು ಹೆದ್ದಾರಿಗಳಲ್ಲಿ ಜೀವ ಕೈಯಲ್ಲಿ ಹಿಡಿದು ನಿಲ್ಲುವ ಸ್ಥಿತಿ. ಮಳೆಗಾಲದಲ್ಲಿ ಸಂಕಷ್ಟ ಹೆಚ್ಚು. ಇವು ತಾಲೂಕಿನ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳ ಗೋಳು. ಬೆಳಗಿನ ವೇಳೆಯಲ್ಲಿ ಶಾಲಾ ಕಾಲೇಜುಗಳಿಗೆ ಬರಲು ಅನುಕೂಲವಾಗುವಂತೆ ಸರಿಯಾದ ಸಮಯಕ್ಕೆ ಬಸ್ ಸೌಲಭ್ಯವಿಲ್ಲದೆ ತಾಲೂಕಿನಿಂದ ಜಿಲ್ಲೆಗೆ ಹೋಗುವ ವಿದ್ಯಾರ್ಥಿಗಳು ತೀವ್ರ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಗ್ರಾಮೀಣ ಭಾಗಗಳಿಂದ ನಿತ್ಯ ಸಾವಿರಾರು ವಿದ್ಯಾರ್ಥಿಗಳು ನಗರದ ಶಾಲಾ ಕಾಲೇಜುಗಳಿಗೆ ಬರ್ತಾರೆ. ಆದರೆ ಬಸ್ ಸೌಲಭ್ಯ ಇಲ್ಲದ ಕಾರಣ ಪರದಾಡುವಂತಾಗಿದೆ. ಮಧುಗಿರಿ ಬಸ್ ಡಿಪೋ ಅಧಿಕಾರಿಗಳು ಗಮನ ಹರಿಸಬೇಕು. ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ಸಮಯ ಬೆಳಗ್ಗೆ ಆರು ಹದಿನೈದು ಹಾಗೂ ಆರು ಮೂವತ್ತಕ್ಕೆ ಬಂದರೆ ಅನುಕೂಲವಾಗುತ್ತದೆ ಎಂದು ವಿದ್ಯಾರ್ಥಿಗಳು ಮನವಿ ಮಾಡಿಕೊಂಡಿದ್ದಾರೆ.
ಆ ಬಸ್ಸನ್ನು ಬೋರ್ಡ್ ತಗೋಬೇಕಿತ್ತು ರಶ್ ಇರೋದು.
ನಮಗೆ ಕ್ಲಾಸ್ಗಳಿಗೆ ತುಂಬ ಕ್ಲಾಸ್ಗಳು ಮಿಸ್ ಆಗ್ತಾ ಇದೆ, ಬಸ್ಗಳಿಲ್ಲ. ಸಿಕ್ಸ್ ತರ್ಟಿಗೆ ಒಂದು ಬಸ್ ಹಾಕ್ಕೊಟ್ರೆ ನಮಗೂ ಯೂಸ್ ಆಗುತ್ತೆ. ಡೈಲಿ ಎರಡೆರಡು ಕ್ಲಾಸ್ ನಾವು ಮಿಸ್ ಮಾಡ್ಕೊತಾನೆ ಇದ್ದೀವಿ. ಪಾವಗಡ ಬಸ್ಸು ಸಹ ನಮಗೆ ಸಿಗ್ತಾನೆ ಇಲ್ಲ. ನಿಂತ್ಕೊಂಡು ಹೋಗೋಕ್ಕೂ ಜಾಗ ಇರಲ್ಲ. ಬಸ್ ಹಾಕ್ಕೊಡಿ ಸಿಕ್ಸ್ ತರ್ಟಿಗೆ.
ನಮಗೆ ಪ್ರತಿನಿತ್ಯ ಯೂನಿವರ್ಸಿಟಿ ಕಾಲೇಜು ವಿದ್ಯಾರ್ಥಿಗಳಿಗೆ ಮತ್ತು ಪ್ರೈವೇಟ್ ವಿದ್ಯಾ ಕಾಲೇಜುಗಳಿಗೆ ಪ್ರತಿನಿತ್ಯ ಬಸ್ ಇಲ್ದಂಗೆ ಆಗಿದೆ. ಪ್ರತಿನಿತ್ಯ ನಮಗೆ ಪಾವಗಡ ಬಸ್ಸೇ ಡಿಪೆಂಡ್ ಅಪಾನ್ ಆಗಿದೆ. ಆರೂವರೆಗೆ ಒಂದು ಸಿಟಿ ಬಸ್ ಬಿಟ್ಕೊಡ್ಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಪ್ರತಿನಿತ್ಯ ನಮಗೆ ಶಾಲಾ ಕಾಲೇ ಕಾಲೇಜಿಗೆ ಹೋಗೋದಕ್ಕೆ ಲೇಟ್ ಆಗ್ತಾ ಇದೆ. ಪ್ರತಿನಿತ್ಯ ಒಂಬತ್ತು ಹತ್ತು ಹತ್ತು ಗಂಟೆಗೆ ಕಾಲೇಜ್ಗೆ ಹೋಗ್ತಾ ಇದ್ದೀವಿ. ಎರಡು ಅವರ್ ಮಿಸ್ ಆಗ್ತಾ ಇದೆ. ಫಸ್ಟ್ ಪೀರಿಯಡು ಮತ್ತು ಸೆಕೆಂಡ್ ಪೀರಿಯಡ್ ವೇಸ್ಟ್ ಆಗ್ತಾ ಇದೆ. ದಯವಿಟ್ಟು ನಮಗೆ ಆರೂವರೆಗೆ ಒಂದು ಬಸ್ ಹಾಕ್ಕೊಡ್ಬೇಕು ಅಂತ ಕೇಳ್ಕೊಂತೀವಿ.